ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ಬಿಮ್ಸ್ಟೇಕ್ ದೇಶಗಳನ್ನು ಯಾವ ರೀತಿಯಾಗಿ ನಾವು ಮ್ಯಾಪ್ ಥ್ರೋ ಮುಖಾಂತರ ಮತ್ತು ಸೂಪರ್ ಟ್ರಿಕ್ ಮುಖಾಂತರ ಈಸಿಯಾಗಿ ನೆನಪಿಡ್ಬೋದು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಂಬ್ರಿ. ನೋಡ್ರಿ, ಈ ಬಿಮ್ಸ್ಟೆಕ್ ಅಂತ ಕಾನ್ಸೆಪ್ಟು ಯಾವಾಗ ಬರ್ತಂದ್ರಪ್ಪ ಅಂದ್ರೆ 1997 ಜೂನ್ 6ರಂದು ಈ ಒಂದು ಬಿಮ್ಸ್ಟೆಕ್ ಸ್ಥಾಪನೆ ಆಗುತ್ತಾ. ಫುಲ್ ಫಾರ್ಮ್ ಹೇಳ್ಬಿಡ್ತೀನಿ ಕೇಳ್ರಿ. Bay of Bengal Initiative for Multi Sectoral Technical Economic Cooperation. ಇನ್ನೊಂದ್ಸಕ ಓದ್ಲಾ, ಯಾಕಂದ್ರೆ ಇದ್ರ ಎಕ್ಸ್ಪ್ಲೇನ್ ಕೇಳ್ಯಾರ ನಮ್ಮ PCಗೆ, ಇದು ಫುಲ್ ಫಾರ್ಮ್ ಕೇಳ್ಯಾರ, ಓಕೆನಾ? Bay of Bengal Initiative for Multi Sectoral Technical Economic Cooperation, BIMSTEC full form ಇದು, ಓಕೆನಾ? ಸ್ಥಾಪನೆ ಆಗಿದ್ದು 1997. ಇದು ಕೇಂದ್ರ ಕಚೇರಿ ಬಂದ್ರ ಬಾಂಗ್ಲಾದೇಶದ ಢಾಕಾ. ಎಲ್ರಿ? ಬಾಂಗ್ಲಾದೇಶದ ಢಾಕಾ. ಬಿಮ್ಸ್ಟೆಕ್ ಬೀಲಿಂದ ಬಾಂಗ್ಲಾ, ಬೀಲಿಂದ ಬಾಂಗ್ಲಾ, ಓಕೆನಾ? ಇಲ್ಲಿ ನೋಡ್ರಿ, ಇದು ಕಾನ್ಸೆಪ್ಟ್ ಬಂದಿದ್ದ ನಮ್ದೊಂದು ಬಂಗಾಳ ಕೊಲ್ಲಿ ಬರ್ತಲ್ರಿ ನೋಡ್ರಿ, ಎ ಬಿ ಬರ್ಕೊಂಬಿಡೋಕು ಇದನ್ನ ನೋಡ್ರಿ. ಎ ಅಂದ್ರಪ್ಪ ಅಂದ್ರೆ ಅರಬ್ಬಿ ಸಮುದ್ರ, ಬಿ ಅಂದ್ರಪ್ಪ ಅಂದ್ರೆ ಬಂಗಾಳ ಕೊಲ್ಲಿ, ಇಲ್ಲಿ ಹಿಂದೂ ಮಹಾಸಾಗರ ಬರುತ್ತ, ಓಕೆನಾ? ಅವ್ರೇನ್ ಮಾಡಿದ್ರಪ್ಪ ಅಂದ್ರ ಬಂಗಾಳ ಕೊಲ್ಲಿ ಸರೌಂಡಿಂಗ್ ಯಾವ್ಯಾವ ದೇಶಗಳು ಬರ್ತಾವಲ್ಲ ಆ ದೇಶಗಳ ಗುಂಪನ್ನ ಬಿಮ್ಸ್ಟೆಕ್ ಅಂತೇಳಿ ಮಾಡ್ತಾರೆ, ಓಕೆನಾ? ಇವಾಗ ನೋಡ್ರಿ, ಇದು ಮ್ಯಾಪ್ ಕಾಣಿಸುತ್ತಾ? ಇದೆಲ್ಲ ಬಂಗಾಳ ಕೊಲ್ಲಿ. ಇದೇನು ನಾನು ಬ್ಲೂ ಅಲ್ಲಿ ಡಾಟಾ ಇಟ್ಟಿನಲ್ಲ, ಇಲ್ಲೆಲ್ಲ ಬಂಗಾಳ ಕೊಲ್ಲಿ. ಒಂದ್ಸಾರಿ ತೋರ್ಸ್ ನೋಡ್ರಿ, ಇಲ್ಲಿ ಶ್ರೀಲಂಕಾ, ಆಲ್ಮೋಸ್ಟು ಭಾರತ ಕೆಳಗ ಶ್ರೀಲಂಕಾ ನಾವೆಲ್ಲ ಮ್ಯಾಪ್ನ ಹಾಕಿಬಿಟ್ಟಿರ್ತೀವಿ. ಹಾಂ, ಒಂದನೇದ್ದು ಶ್ರೀಲಂಕಾ, ಓಕೆನಾ? ಶ್ರೀಲಂಕಾ, ಭಾರತ, ನೇಪಾಳ್. ಶ್ರೀಲಂಕಾ, ಭಾರತ, ನೇಪಾಳ್. ಒಂದ್ಸಕ ಹೇಳ್ರಿ, ಅನ್ಸಕ ನಾ ಹೆಂಗೆ ಹೇಳ್ತೀನಿ ಹಂಗೆ ಹೇಳ್ರಿ. ಶ್ರೀಲಂಕಾ, ಭಾರತ, ನೇಪಾಳ್, ಶ್ರೀಲಂಕಾ, ಭಾರತ, ನೇಪಾಳ್, ಶ್ರೀಲಂಕಾ, ಭಾರತ, ನೇಪಾಳ್. ಇಲ್ಲಿ ಬಂದ್ರಪ್ಪ ಅಂದ್ರೆ ಭೂತಾನ್, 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 ಭೂತಾನ್. ಇಲ್ಲಿ ಬಂದ್ರಪ್ಪ ಅಂದ್ರೆ Myanmar, Bangla, Thailand, Myanmar, Bangla, Thailand. ಇದು ಅರ್ಥ ಆತನ್ರಿ? ಫಸ್ಟ್ ಮೂರು ಸಕ ಹೇಳ್ರಿ, ಮೂರು ದೇಶಗಳು ಒಂದ್ಸಾರಿ ಹೇಳ್ರಿ, ನಿಮ್ಗೆ ಆರಾಮ್ಸೆ ಗೊತ್ತಾಗ್ಬಿಡುತ್ತೆ. ಶ್ರೀಲಂಕಾ, ಭಾರತ, ನೇಪಾಳ್, ಶ್ರೀಲಂಕಾ, ಭಾರತ, ನೇಪಾಳ್, ಶ್ರೀಲಂಕಾ, ಭಾರತ, ನೇಪಾಳ್, ಶ್ರೀಲಂಕಾ, ಭಾರತ, ನೇಪಾಳ್. ಇಲ್ರಿ ಭೂತಾನ್, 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 ಭೂತಾನ್. ಇಲ್ಲಿ ಬಂದ್ರ Myanmar, Bangla, Thailand, Myanmar, Bangla, Thailand, Myanmar, Bangla, Thailand, Myanmar, Bangla, Thailand. 1 2 3 ಸಕ ಹೇಳ್ಬೇಕು ರೀ. ಇಲ್ಲೊಂದು ಇದೊಂದು 3 ಸಕ ಹೇಳ್ಬೇಕು, ಒಂದೇ ದೇಶ. ಆಮೇಲೆ ಇದೊಂದು 3, ಕೇಲ್ ಖತಮ್.
ಈಸಿ ಐತಲ್ರಿ. ನಾನು ಇದಕ್ಕೆ ಟ್ರಿಕ್ಸ್ ಮಾಡ್ಬೋದಿತ್ತು ರೀ, ಯಾಕಂದ್ರೆ ಯಾವ್ಯಾವ ದೇಶ ಎಲ್ಲಿದಾವ ಅಂತ ಸ್ವಲ್ಪ ನಮ್ಗೆ ಸ್ವಲ್ಪರ ಗೊತ್ತಿರಲ್ರಿ. ಎಲ್ಲವಕ್ಕೂ ಟ್ರಿಕ್ಸ್ ಮಾಡ್ಕೊಂತ ಹೋದ್ರಪ್ಪ ಅಂದ್ರೆ ಸ್ವಲ್ಪ ಇದಾಗುತ್ತೆ. ಈ ಮೂರು ಒಂದು ಇನ್ನೊಂದು ಸಕ ಲಾಸ್ಟ್ ನೋಡ್ಬಿಡ್ರಿ. ಮೂರು ನೀವೆಲ್ಲರೂ ಅನ್ಬೇಕು ಇವಾಗ. Sri Lanka, Bharat, Nepal. Sri Lanka, Bharat, Nepal. Bhutan, Bhutan, Bhutan. Bhutan, Bhutan, Bhutan. Myanmar, Bangla, Thailand. Myanmar, Bangla, Thailand. Myanmar, Bangla, Thailand. ಅಷ್ಟೇ. ಸರೌಂಡಿಂಗ್ ಅಪ್ಪ, ಈ ಬೇ ಆಫ್ ಬೆಂಗಾಲ್ ಸರೌಂಡಿಂಗ್ ಯಾವ್ಯಾವ ಬರ್ತಾವ ಅಂದ್ರಪ್ಪ ಅಂದ್ರೆ ಆ ದೇಶಗಳು ಒಂದು. ನೆಕ್ಸ್ಟ್ ಇಲ್ಲೊಂದು ಭೂತಾನು ಮತ್ತು ನೇಪಾಳ ಸೇರ್ಪಡೆ ಮಾಡಿ ನಾವು. ಓಕೆನಾ? ಸ್ಥಾಪನೆ ಬಂದ್ರಪ್ಪ ಅಂದ್ರೆ 1997, ಬಾಂಗ್ಲಾದೇಶದ ಢಾಕಾ ಕೇಂದ್ರ ಕಚೇರಿ. ಬಾಂಗ್ಲಾದೇಶ ಹೆಂಗೆ ನೆನಪಿಟ್ಟಿವಿ? ಬಲಿಂದ ಬಿಮ್ಸ್ಟೇಕ್ ಅಲ್ಲ, ಬ ತಗೊಂಡಿವಿ ಬಾಂಗ್ಲಾ. ಓಕೆನಾ? ಅಲ್ಲಿ ಬಂದ್ರಪ್ಪ ಸಾರ್ಕ್, ಕಲಿಂದ ಕಠ್ಮಂಡು. ಇಷ್ಟೇ. ಮೊದಲ ಸಭೆ ನೋಡ್ರಿ 2004ರಾಗ ಥೈಲ್ಯಾಂಡ್ ನಡೀತೈತಿ. ಎಲ್ಲಿ? ಥೈಲ್ಯಾಂಡ್ನ್ಯಾಗ ಮೊದಲ ಸಭೆ ನಡೀತೈತಿ. ನೆಕ್ಸ್ಟ್ ಎರಡನೇ ಸಭೆ ನಮ್ಮ ಭಾರತದಾಗ ನಡೀತೈತಿ ನೋಡ್ರಿ. ಎಲ್ರಿ? ಭಾರತದಾಗ ದೆಹಲಿಯಾಗ ನಡೀತೈತಿ. ನೆಕ್ಸ್ಟ್ ನಾಲ್ಕನೇ ಸಭೆ 2022 ಶ್ರೀಲಂಕಾ ನಡೀತೈತಿ. ಸ್ಟಿಲ್ ಇದುವರೆಗೂ ಯಾವುದೇ ರೀತಿಯಾಗಿನ ಸಭೆ ಮುಂದುವರ್ಸಿಲ್ಲ ನಾವು. ಓಕೆನಾ? ಇನ್ನೊಂದು ಇಲ್ಲೆಲ್ಲ ದೇಶಗಳು ಬರ್ದೀನಿ ನಾನು. ನೀವು ಹೆಲ್ಮೆಟ್ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರಪ್ಪ ಅಂದ್ರ, ಈ ಬಿಮ್ಸ್ಟೇಕ್ ಅಂತ ಬಂದ ತಕ್ಷಣ ನಾನೇನು ತಗೊಂಡೆ, ಭೀಮ್ಸ್ಟೆಕ್ಲಿಂದ ಭೀಮನ್ ತಗೊಂಡೆ. ಭೀಮರು ಅಂದ ತಕ್ಷಣ ಯಾರೀ? ಮಹಾಭಾರತ ಬರ್ತಾ. ಮಹಾಭಾರತ ರಾಮಾಯಣ ನಾವು ಆ ಮಹಾನ್ ಕೃತಿಗಳು ಅಂತಂದೇಳಿ ನಾವು ಏನು ಅಭ್ಯಾಸ ಮಾಡ್ತೀವಿ. ಈ ಮಹಾಭಾರತ ಮತ್ತು ರಾಮಾಯಣ ಕೃತಿಗಳ ಬಗ್ಗೆ ಯಾವ ಯಾವ ದೇಶದಲ್ಲಿ ಸ್ಟೋರಿ ಹೇಳಿರ್ತಾರೆ ಅಥವಾ ಯಾವ ಯಾವ ದೇಶದಲ್ಲಿ ನಾವು ಓದಿರ್ತೀವಿ ಅಂದ್ರಪ್ಪ ಅಂದ್ರೆ, ಒಂದನೇದು ಭಾರತ ದೇಶದಲ್ಲಿ ನಾವು ಓದಿರ್ತೀವಿ. ಈ ರಾಮಾಯಣ ಬಂದ್ರಪ್ಪ ಅಂದ್ರೆ ನಮ್ಮ ಶ್ರೀಲಂಕಾ ದೇಶದಲ್ಲಿ, ಯಾಕಂದ್ರೆ ರಾವಣ ಏನು ಸೀತೆಯನ್ನು ಏನು ಅಪಹರಣ ಮಾಡಿರ್ತಾನೆ ಶ್ರೀಲಂಕಾ ಓದಿರ್ತೀವಿ. ನೆಕ್ಸ್ಟ್ ಅದೇ ನಮ್ಮ ಸೀತಾಮಾತೆ ಎಲ್ಲಿರೋ ಅಂದ್ರಪ್ಪ ನೇಪಾಳ ದೇಶದವರು. ಅಂದ್ರೆ ಮೂರು ದೇಶ ಕ್ಲಿಯರ್ ಆಯ್ತು ಇಲ್ಲಿ, ಶ್ರೀಲಂಕಾ, ಭಾರತ, ನೇಪಾಳ. ಈ ನೇಪಾಳ ಪಕ್ಕನ ಭೂತಾನ್ ಐತಿ. ಸೊ ಇದೊಂದು ಭೂತಾನ್ ನೆನಪಿಡ್ತೀವಿ. ಭೀಮನ ಮೈ ಯಾವ ರೀತಿಯಾಗಿ ಕಟ್ಟ ಮಸ್ತ್ ಇತ್ತು ನೋಡ್ರಿ. ಭೀಮ ಬಂದ್ರಪ್ಪ ಅಂದ್ರೆ ಆ ನಮೂನಿ ಭೀಮ ಪೈಲ್ವಾನ್ ಇದ್ದ. ಸೊ ಇಲ್ಲಿ ಆ ಭೀಮನ ಕಟ್ಟ ಮಸ್ತ್ ಮೈಯಿಂದ ಮಯನ್ಮಾರ್ ನೆನಪಿಟ್ಟೆ. ನಮ್ಮ ಒಂದು ಬಾಂಗ್ಲಾನೂ ಕೂಡ ಭಾರತದ ಅವಿಭಾಜ್ಯ ಅಂಗವಾಗಿರೋದ್ರಿಂದ ಇದು ಬಾಂಗ್ಲಾನೂ ಕೂಡ ಬರ್ತೈತಿ. ಇಲ್ಲಿ ಬಂದ್ರಪ್ಪ ಅಂದ್ರೆ ಥೈಲ್ಯಾಂಡ್ ಬರ್ತಾ. ಓಕೆನಾ? ಅವರು ಆಪ್ಷನ್ ಆಗಿ ಏನು ಮಾಡ್ತಾರ್ರಿ, ಚೀನಾ ಕೊಟ್ಟರು. ಚೀನಾ ಅಲ್ಲ, ಯಾಕಂದ್ರೆ ಭೀಮನ್ ಕತೆ ನಾವು ಕೇಳೇ ಇಲ್ಲ. ಚೀನಾ ದೇಶದಾಗ ಯಾರು ಭೀಮನ್ ಬಗ್ಗೆ ಹೇಳ್ತಾರನ್ರಿ? ಹೇಳಲ್ಲ. ಆ ಪಾಕಿಸ್ತಾನ ಕೊಟ್ಟರು, ಪಾಕಿಸ್ತಾನದ ಭೀಮನ್ ಕತೆ ಹೇಳ್ತಾರನ್ರಿ? ಅವ್ರು ಅಂತೂ ಹೇಳೋದೇ ಇಲ್ಲ. ನೆಕ್ಸ್ಟ್ ಅಫ್ಘಾನಿಸ್ತಾನ ಕೊಟ್ಟರು, ಅಫ್ಘಾನಿಸ್ತಾನ ಭೀಮನ್ ಕತೆ ಹೇಳ್ತಾರನ್ರಿ? ಹೇಳಲ್ಲ. ನೆಕ್ಸ್ಟ್ ಅಮೇರಿಕಾ ಕೊಟ್ಟರು. ನೆಕ್ಸ್ಟ್ ಇನ್ನೊಂದು ಯಾವುದು ಮಾಲ್ಡೀವ್ಸ್ ಕೊಟ್ಟರು. ಮಾಲ್ಡೀವ್ಸ್ ಏನಾದ್ರು ಭೀಮನ್ ಕತೆ ಹೇಳ್ತಾರನ್ರಿ ಅಲ್ಲಿ? ಹೇಳಲ್ಲ. ಇಷ್ಟೇ ಸಿಂಪಲ್. ಭೀಮನ ಕಥೆಯಿಂದ ನಾವೇನು ಮಾಡಿದ್ವಿ, ಮಹಾಭಾರತ ಮತ್ತು ರಾಮಾಯಣ ಕಂಪೇರ್ ಮಾಡ್ಕೊಂಡು ಇವೆಲ್ಲೆಲ್ಲಿ ಯಾವ್ಯಾವ ಲಿಂಕ್ ಅದಾವು ಹಿಂಗೆ ನೆನಪಿಟ್ಟಿವಿ. ಲಾಸ್ಟ್ ಅಪ್ ಎಂಡ್ ಒಂದೇಳೆ ಮ್ಯಾಪ್ ನೆನಪು ಬರದೇ ಹೋದ್ರಪ್ಪ ಅಂದ್ರೆ ಆಪ್ಷನ್ ಥ್ರೂ ಎಲಿಮೆಂಟ್ ಮಾಡ್ಬೇಕಂದ್ರಪ್ಪ ಅಂದ್ರೆ ಭೀಮನ ಕ್ಯಾರೆಕ್ಟರ್ ತೊಗೊಂಡು ರಾಮಾಯಣ ಮಹಾಭಾರತ ಹಿಂಗೆ ತೊಗೊಂಡು ನಾ ಏನು ಮಾಡ್ತೀನೋ ಆಪ್ಷನ್ನ ಎಲಿಮೆಂಟ್ ಮಾಡ್ತೀನಿ. ಈಸಿ ಐತಿಲ್ರಿ, ಇದ್ರ ಏನು ಕ್ಲಿಷ್ಟ ಆಗುತ್ತಾ?
ಇವು ನಾಲ್ಕರ ಇವು ಒಟ್ಟು ಏಳರಾಗ ಎಷ್ಟು ರೀ? ಏಳು ದೇಶದಲ್ಲಿ ಒಂದು ಯಾವುದಾದ್ರೂ ಪಾಕಿಸ್ತಾನ ಕೊಟ್ಟ ತಕ್ಷಣ ಏನು ಮಾಡ್ತಾನೆ? ಪಾಕಿಸ್ತಾನ ಭೀಮನ್ ಕತೆನೇ ಕೇಳಲ್ಲ, ಸೊ ಪಾಕಿಸ್ತಾನ ಎಲಿಮಿನೇಟ್ ಮಾಡಿಬಿಡ್ತು. ಅಫ್ಘಾನಿಸ್ತಾನ ಕೊಟ್ಟರು ಭೀಮನ್ ಸ್ಟೋರಿನ ಅಲ್ಲಿ ಅವ್ರು ಯಾಕೆ ಹೇಳ್ತಾರೆ? ಸೊ ಭೀಮ ಹಿಂಗಾರ ನಾವು ಆರಾಮ್ಸೆ ಎಲಿಮಿನೇಟ್ ಮಾಡಬಹುದ್ರಿ. ಓಕೆನಾ? ನೆನಪಿಡೋಕೆ ಅಷ್ಟೇ ಇದು. ಇದಂತೂ ಈಸಿ ಐತ್ರಿ. ಇನ್ನೊಂದು ಸಕ ಲಾಸ್ಟ್ ನೋಡ್ಬಿಡ್ರಿ. Sri Lanka, Bharat, Nepal, Sri Lanka, Bharat, Nepal, Bhutan, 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 Myanmar, Bangla, Thailand, Myanmar, Bangla, Thailand. ಎಲ್ಲರಿಗೆ ಅರ್ಥ ಅನ್ಕೊಳ್ಳೋದನ್ನ. ಒಟ್ಟು ಎಷ್ಟು ದೇಶಗಳು ರೀ? 7 ದೇಶಗಳು. ಓಕೆನಾ? ಎಲ್ಲರಿಗೂ thank you very much. ಸ್ವಲ್ಪ ವಿಡಿಯೋ ಬರ್ತಾವ್ರಿ. ನಾನು ಭಾಳ ಟ್ರೈ ಮಾಡಾಕತ್ತೇನೆ ರೀ, ಆದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಬೇರೆ ಕೆಲಸ ಐತೆ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೇಳ್ರಿ. ಆದಷ್ಟು ಬೇಗ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡಮ್ಮ. ನಿಮ್ಗೆ ಏನಾದರೂ ಸೂಪರ್ ಟ್ರಿಕ್ ವಿಡಿಯೋ ಬೇಕಿದ್ರಪ್ಪ ಅಂದ್ರೆ ಯಾವ್ಯಾವ ಟಾಪಿಕ್ ಮೇಲೆ ಬೇಕಂತ ಕಾಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ. One more time thank you very much. Subscribe ಮಾಡ್ಕೊಳ್ಳೋ ಮುಖಾಂತರ ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. Okay, thank you.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.